ಮೈಸೂರು ಪ್ರವಾಸ ಸರ್.
ಎಲ್ಲ ಸುಮ್ಮನೆ ನಾನು ಬರ್ತೀನಿ ಯಾವಾಗೂ ಚಾಮುಂಡಿಗೆ, ಚಾಮುಂಡೇಶ್ವರಿ ಮತ್ತು ನಂಜನಗೂಡಿಗೆ ನನ್ನ ಮಗಂದು ಮದುವೆ ಫೆಬ್ರವರಿ 6, 7ಕ್ಕೆ. ಸೊ ಅದಕ್ಕೆ ನಂದು ಖಾಸಗಿ ಕಾರ್ಯಕ್ರಮ, ಎಂಗೇಜ್ಮೆಂಟ್ ಆಯಿತು ನನ್ನ ಮಗಂದು ಲಾಸ್ಟ್ ಮಂತ್. ಅದಕ್ಕೇ ಅದ್ರ ಪರವಾಗಿ ದೇವರಿಗೆ ನನ್ನ ವೈಫು ಹರಕೆ ಹೊತ್ಕೊಂಡಿದ್ರು. ಅದಕ್ಕೆ ನಾನು, ನನ್ನ ವೈಫು, ನನ್ನ ಕಸಿನ್ ಸಿಸ್ಟರ್ ಡಾಕ್ಟ್ರು ನಾವೆಲ್ಲ ಬಂದು ಹರಕೆ ಹೊತ್ಕೊಂಡಿದ್ವಿ.
ಸರ್, MUDA ಹಗರಣದ
ಅಲ್ಲ, ನಾಳೆ MUDA ಕೇಸ್ ಬೇರೆ ಇದೆ ಹೈಕೋರ್ಟಲ್ಲಿ.
ನಾಳೆ ಇಲ್ಲ, ನಮ್ಮದು 12th, ನಮ್ಮದು
ಸ್ವಲ್ಪ ಅಲ್ಲ, 9 ತಾರೀಕು
9th ಮತ್ತೆ 12th, 9th 12th ಎರಡು ಇದೆ ಅಲ್ವಾ?
12th 9th ಸರ್ಕಾರದಿಂದ ನಮ್ಮ ಅಡ್ವೊಕೇಟ್ ಜನರಲ್ ಇರೋದು, ಬಟ್ ನಮ್ಮ ಮೇಯ್ನ್ 12th ಇರೋದು, Siddaramaiah ಸಾಹೇಬ್ರದ್ದು 12th ಇರೋದು.
9th ಕೂಡ. ತನಿಖೆ ಎಲ್ಲ ಎಲ್ಲಿ ತನಕ ಬಂತು ಸರ್ ಈಗ?
ನಡೀತಾ ಇದ್ದ ಈಗ ನ್ಯಾಯಮೂರ್ತಿ PN Desai ಅವರವರ ಅಲ್ಲಿ ನಡೀತಾ ಇದೆ ಎಲ್ಲ ಡಾಕ್ಯುಮೆಂಟೇಷನ್ನು ಎಲ್ಲ. ಅದು ಸುಮಾರು ಎಷ್ಟೋ ಲಕ್ಷ ಪೇಜ್ ಇದೆ ಅಂತ ಹೇಳ್ತಾ ಇದ್ರು, ನಾನು ಮರ್ತೋದೆ ನಾನು. ಎಷ್ಟೋ ಲಕ್ಷ ಪೇಜಸ್ಸು ಡಾಕ್ಯುಮೆಂಟ್ಸ್ ಇದೆ. ಅದನ್ನು ಎಲ್ಲ ಕಲೆಕ್ಟ್ ಮಾಡಿ ಪ್ರತಿಯೊಂದು ಯಾವುದೂ ಬಿಡುವಂಥ ಪ್ರಶ್ನೆ ಇಲ್ಲ.
ಕಲೆಕ್ಟ್ ಆಗಿದೆ ಸರ್ ಈಗ.
ಯಾವ್ಯಾವುದು ಅವ್ಯವಹಾರಗಳು ನಡೆದಿದ್ದಾವೆ ಅವು ಎಲ್ಲನೂ ಮಾಡ್ತೀವಿ. ಸೊ ಎಲ್ಲ ಡಾಕ್ಯುಮೆಂಟ್ ಕಲೆಕ್ಷನ್ ನಡೀತಾ ಇದೆ. ದೇಸಾಯಿ ಅವರವರ ಕಚೇರಿ ಭಾಳ ಅಗ್ರೆಸಿವ್ ಆಗಿ ಕೆಲಸ ಮಾಡ್ತಾಯಿದ್ದಾರೆ.
ಅಲ್ಲ,
ಸರ್, MUDA ಆಯುಕ್ತರು ರಾಜೀನಾಮೆ ಆಗಿದೆ ಸರ್. ಈಗ MUDA ಆಯುಕ್ತರು ರಾಜೀನಾಮೆ ತಗೊಂಡಿದ್ದಾರೆ.
ರಾಜೀನಾಮೆ ಕೊಟ್ರ
ಅಲ್ಲ ಅಲ್ಲ, ಅದು ಸಸ್ಪೆಂಡ್ ಮಾಡಿದ್ದಾರೆ.
ದಿನೇಶ್ ಕುಮಾರ್ ಅವರು ಅಮಾನತಾಯ್ತು. ಆದ್ರೆ ಈ ಹಿಂದೆ ನಟೇಶ್ ಅವ್ರ ಕಾಲದಲ್ಲೂ ಕೂಡ ಈ ಹಗರಣ ಹೆಚ್ಚು ಆಗಿರ್ತಕ್ಕಂಥದ್ದು. ಅವರ ಅಮಾನತ್ ಯಾಕಾಗಿಲ್ಲ, ರಕ್ಷಣೆ ಆಗ್ತಿದ್ಯಾ ಅಂತ?
ನೋಡ್ರಿ, ಯಾರನ್ನೂ ರಕ್ಷಣೆ ಮಾಡೋ ಪ್ರಶ್ನೆ ಇಲ್ಲ ಇಲ್ಲಿ. ಯಾವಾಗೂ ಏನಾದರೂ ಒಂದು ಮಾಡಿದ್ರೆ, ಸಸ್ಪೆಂಡ್ ಮಾಡಿದ್ರೆ ಯಾಕೆ ಸಸ್ಪೆಂಡ್ ಮಾಡಿದ್ರಿ ಅಂತ ಕೇಳ್ತಾರೆ.
ಅಲ್ಲ ಸರ್, ಇಷ್ಟು ದೊಡ್ಡ ಕೇಸ್ಗೆ ಕಾರಣ ಅವರು ಅವ್ರದ್ದು ಸಸ್ಪೆಂಡ್ ಬೇಡವಾ
ಸಸ್ಪೆಂಡ್ ಮಾಡಿಲ್ಲ ಅಂದರೆ ಯಾಕೆ ಮಾಡಿಲ್ಲ ಅಂತ
ಅಲ್ಲ ಸರ್,
ಅಂತ ಸರ್, ಅವ್ರ ಮೇಲೆ ಆಕ್ಷನ್ ಬೇಡವಾ ಅಂತ ಸರ್?
ಕೇಳ್ತಾರೆ. ನೋಡಿ, ಮೊನ್ನೆ ನಾನು ವಿರೋಧ ಪಕ್ಷದವ್ರು ಯಾರೋ ಮಾತಾಡ್ತಾ ಇದ್ರು, ಸಸ್ಪೆಂಡ್ ಮಾಡಿದ ತಕ್ಷಣ ಒಂದು ವಿಕೆಟ್ ಇವಾಗ ಉರುಳ್ತು, ಮಾಡಿದ್ರೇನೂ ಕಷ್ಟ, ಮಾಡಿಲ್ಲ ಅಂದ್ರೂ ಕಷ್ಟ.
ಸರ್, ಸಸ್ಪೆನ್ಷನ್ ಆರ್ಡ್ರಲ್ಲಿ ಬಹಳ ಸ್ಪಷ್ಟವಾಗಿದೆ ಸರ್, 2020ರಿಂದಲೂ ಕೂಡ ಸಾಕಷ್ಟು ದೊಡ್ಡ ಮಟ್ಟದಲ್ಲಿ ಆಗಿದೆ ಅಂತ ಹೇಳಿ
ಹಾಂ, ಇಲ್ಲ ಇಲ್ಲ,
ಮುರಳಿ ಆಯೋಗ
ಆ ಆರ್ಡರ್ ನೋಡಿದಾವಲ್ಲ ಸರ್ ನೀವು, ಸಸ್ಪೆಂಡ್ ಆರ್ಡರ್.
ಕೇಳಿಸ್ಕೊಳ್ಳಿ ಒಂದು ನಿಮಿಷ ಕೇಳಿಸ್ಕೊಳ್ಳಿ. ಆ ಆರ್ಡ್ರಲ್ಲಿ ಏನಾದರೂ ಈಗಲಿ ಅದೆಲ್ಲ ಪ್ರಶ್ನೆ. ನಮಗೆ ಬೇಕಾಗಿರೋದು ಅಪರಾಧಿಗಳನ್ನ ಶಿಕ್ಷೆಗೆ ಒಳಪಡಿಸ್ಬೇಕು ಅನ್ನೋದು ಇರೋದು. ಅದನ್ನು ಆ ಕೆಲಸ ನಾವು ಮಾಡ್ತಾಯಿದ್ದೀವಿ. ಈಗ ಮೇಲ್ನೋಟಕ್ಕೆ ಇದಕ್ಕೆ ಮುಂಚೆ ನಿಕಟಪೂರ್ವಕವಾಗಿ ಯಾರು ಕಮಿಷನರ್ ಇದ್ದರು ಅವರು ತಪ್ಪುಗಳು ಎಸಗಿದ್ದಾರೆ ಅಂತ ಹೇಳಿ ರಿಪೋರ್ಟ್ ಕೊಟ್ಟರು ನಮ್ಮ ಇಲಾಖೆಯಿಂದ. ಆದ್ದರಿಂದ ಅವ್ರನ್ನ ಸಸ್ಪೆಂಡ್ ಮಾಡಿದ್ದೀವಿ. ಈಗ PN Desai ಅವರು ಕಮಿಟಿ ಅದು ವಿಚಾರಣೆ ನಡೆಸ್ತಾ ಇದೆ. ಅವ್ರ ವಿಚಾರಣೆಯಲ್ಲಿ ಮತ್ತೆ ಇನ್ಯಾರಾದರೂ ತಪ್ಪಿತಸ್ಥರಿದ್ದರೆ ಅವ್ರಿಗೂ ಸಸ್ಪೆಂಡ್ ಮಾಡ್ತೀವಿ.
ಅಲ್ಲ ಸರ್, ಅಲ್ಲಿ ಸ್ಪಷ್ಟವಾಗಿ ಹೇಳಿದೆ, 2009ರಿಂದ ಆಚೆಗೆ ಆಗಿರ್ತಕ್ಕಂಥದ್ದು ಏನಿದೆ ಅದೆಲ್ಲ ಇಲ್ಲಿಗಲ್ ಅಂತೇಳಿ. ಈ ಒಂದು ವಿಚಾರ ಬೆಳಕಿಗೆ ಬರುವಂಥದ್ದೇ 2020-20ರಿಂದ ಆಚೆಗೆ ನಡೆದಿದೆ ಅಂತ.
ಅದನ್ನೇ ಈಗ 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 ನಾನು ಹೇಳೋದು ನಿಮಗೆ ಅರ್ಥ ಆಗ್ತಾ ಇಲ್ಲ.
ಆಗಿದ್ದಂಥ ಆಯುಕ್ತರ ಮೇಲೆ ಯಾಕೆ ಕ್ರಮ ಇಲ್ಲ ಅಂತ ಸರ್ ಪ್ರಶ್ನೆ.
ನಾನು ಹೇಳೋದು ಸ್ಪಷ್ಟವಾಗಿ ನಿಮ್ಗೆ ಹೇಳ್ತಾ ಇದ್ದೀನಿ. ನಮ್ಮ ಇಲಾಖೆ ಈಗ ತಕ್ಷಣಕ್ಕೆ ಇದು PN Desai ಅವರು ರಿಪೋರ್ಟ್ ಮೇಲೆಲ್ಲ ಸಸ್ಪೆಂಡ್ ಮಾಡಿರೋದು ಅವರಿಗೆ. ನಮ್ಮ ಇಲಾಖೆ ಆಂತರಿಕ ವಿಚಾರಣೆ ನಡೆಸ್ತಲ್ಲ, ಆಂತರಿಕ ವಿಚಾರಣೆ ನಡೆಸಲ್ಲ.
ಅದೇ ಪ್ರಶ್ನೆ ಸರ್ ಕೇಳ್ತಾ ಇರೋದು.
ಇಲ್ಲ, ನಾವು ಮಾಡಿಲ್ಲ.
ಆ ಟೆಕ್ನಿಕಲ್ ಕಮಿಟಿ ರಿಪೋರ್ಟ್ ಮೇಲೇನೆ ಕೇಳ್ತಾ ಇರೋದು.
ನಾವು ಅಷ್ಟು no technical committee, no technical 100% Natesh ಆಗಲಿ, ಅದಕ್ಕೆ ಮುಂಚೆ ಯಾರಾದರೂ ಇದ್ದರೆ, PN Desai ಅವರು ಕಮಿಟಿ ಯಾವಾಗಿಂದ ಇನ್ವೆಸ್ಟಿಗೇಷನ್ ಮಾಡ್ತದೆ ಆವತ್ತಿಂದ ಇವತ್ತಿನ ತನಕ ಆಗಿರುವಂತಹ ತಪ್ಪುಗಳನ್ನ ಹುಡುಕಿ PN Desai ಅವರವರು ಕಮಿಟಿ ರಿಪೋರ್ಟ್ ಬಂದಮೇಲೆ ಎಲ್ಲ ಅಧಿಕಾರಿಗಳ ಮೇಲೆ ಕ್ರಮ ತಗೊಳ್ಳುವಂಥ ಕೆಲಸ ಮಾಡ್ತೀವಿ.
Natesh ಅವ್ರ ಪಾತ್ರ ಏನಿಲ್ವಾ sir?
ಸರ್, ಈಗ MUDA ಮಾಜಿ ಅಧ್ಯಕ್ಷ ರಾಜೀವ್ ಅವರು ಕೂಡ ಒಂದೇ ದಿನದಲ್ಲಿ 848 ನಿವೇಶನಗಳನ್ನ ಅವರ ಇದಕ್ಕೆ ವರ್ಗಾವಣೆ ಬಿಡುಗಡೆ
ಬಿಡುಗಡೆ ಮಾಡಿಸ್ಕೊಂಡು ಹೋಗಿದ್ದಾರೆ ಕಾನೂನು
ಮಾಡಿದಾರಾ?
ಮಾಡಿಸ್ಕೊಂಡಿದ್ದಾರೆ.
ಬಾಹಿರವಾಗಿ ಅಂತೇಳಿ. 2000 ಅದು ಸರ್ಕಾರಕ್ಕೆ ಪತ್ರ ಬಂದಿದೆ.
ಈಗ ನಾನು ಒಂದು ನಿಮಗೆ
ಸರ್ಕಾರಕ್ಕೆ ಪತ್ರ ಕೊಟ್ಟಿದ್ದಾರೆ ಸರ್, ನಿಮ್ಮ ಇಲಾಖೆಗೆನೆ,
ಈಗ ನಾನು
2022ರಲ್ಲೇ ಪತ್ರ ಆಗಿದೆ ಸರ್.
ನಿಮ್ಮ ಇಲಾಖೆಗೆ.
ಒಂದು ನಿಮಗೆ ಸ್ಪಷ್ಟವಾಗಿ ಹೇಳ್ತೀನಿ. ನಾನು ಅರ್ಬನ್ ಡೆವಲಪ್ಮೆಂಟ್ ಮಿನಿಸ್ಟ್ರಾಗಿ PN ದೇಸಾಯಿರವರ ಈ ಒಂದು ವಿಚಾರಣಾ ಆಯೋಗ ಶುರು ಆದಮೇಲೆ ಇದ್ರ ಬಗ್ಗೆ ನಾನು ಯಾವುದೂ ಇನ್ವಾಲ್ವ್ಮೆಂಟ್ ನಾನು ತಗೋತಾ ಇಲ್ಲ. ನಾನು ಇನ್ವಾಲ್ವ್ಮೆಂಟು ತಗೋತಾ ಇಲ್ಲ. ನಾನು ಅದ್ರ ಬಗ್ಗೆ ಮತ್ತೆ ಹಸ್ತಕ್ಷೇಪ ಮಾಡಿ ಏನೋ ಮಾಡಿದ್ರು ಅಂತ ವಿರೋಧ ಪಕ್ಷದವರು ಆಪಾದನೆ ಮಾಡ್ತಾರೆ ಅಂತಲೇ ನಾನು ಯಾವುದ್ರ ಬಗ್ಗೆನೂ ನಾನು ಆ ಆಯೋಗಕ್ಕೆ ಏನು ಮಾಹಿತಿಗಳು ಹೋಗ್ತದೆ ಅದೇ ಅವರೇನೇ ಅವ್ರ ಹತ್ರನೇ ಇರಲಿ ಅಂತೇಳಿ ಯಾವುದೇ ಇದ್ರ ಬಗ್ಗೆ ನಾನು ತಲೆಯನ್ನು ನಾನು ಕೆಡಿಸ್ಕೊತಾ ಇಲ್ಲ. ನಾನು ಏನಿದೆ ಅದನ್ನು PN Desai ಅವರು ವರದಿ ಬಂದ ಮೇಲೆ ನಾವು ಆಕ್ಷನ್ ತಗೊಳ್ತೀವಿ.
ಅಲ್ಲ, ಸಾಧ್ಯನಾ ಸರ್ ಅಂತ?
ಅಲ್ಲ ಅಷ್ಟೇ.